ನಮಸ್ಕಾರ, ಓಂ ಶ್ರೀ ವ್ಯಾಸ ಚಾನೆಲ್ಗೆ ತಮಗೆ ಸ್ವಾಗತ. ನಾನು ಮಧ್ಯ ಮಧ್ಯದಲ್ಲಿ ಇಂಗ್ಲೀಷ್ ಬಳಸುವುದಾದರೆ ಕ್ಷಮಿಸಬೇಕು, ಯಾಕೆಂದರೆ ರೂಢಿಯಿಂದ ಬಂದದ್ದು ರೂಢನಾಮ ಎನ್ನುವ ಹಾಗೆ. ನಾನು ಇವತ್ತಿನ ವಿಶೇಷ ಮಾಹಿತಿ ಏನೆಂದರೆ ತಮಗೆ ವಾರಣಾಸಿ ದೇವಸ್ಥಾನದ ಬಗ್ಗೆ ಪ್ರವಾಸದ ಬಗ್ಗೆ ತಮಗೆ ಹೇಳುತ್ತೇನೆ. ವಾರಣಾಸಿ ಎಂದರೆ ಕಾಶಿ ವಿಶ್ವನಾಥ. ಕಾಶಿ ವಿಶ್ವನಾಥ ಎಂದರೆ ನೆಮ್ಮದಿ. ನಮ್ಮ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿರುವಂಥ ಆ ಕಾಶಿ ವಿಶ್ವನಾಥ ದೇವಾಲಯವನ್ನು ನೋಡಲು ಎರಡು ಕಣ್ಣು ಸಾಲದು. ಅತ್ಯಂತ ಸುಂದರವಾಗಿರುವ ಈ ದೇವಸ್ಥಾನವನ್ನು ನಾವು ಕಾಣೋಣ. ಈ ದೇವಸ್ಥಾನವನ್ನು ತಾವು ನೋಡಲು ಬೆಂಗಳೂರಿಂದ ವಾರಣಾಸಿಗೆ ತಾವು ಟ್ರೈನ್ ಅಥವಾ ವಿಮಾನದಲ್ಲಿ ಪ್ರಯಾಣ ಬಳಸಬಹುದು. ಇಲ್ಲಿ ಮೊದಲಿಗೆ ವಾರಣಾಸಿಗೆ ಹೋಗಿ ಮಧ್ಯಾಹ್ನ ತಾವು ಸೇರಿದ ತಕ್ಷಣ ಅವತ್ತು ತಾವು ಹೋಟೆಲಿಗೆ ಚೆಕ್ ಇನ್ ಆಗಿ ಅವತ್ತಿನ ದಿನ ಸಂಜೆ ತಾವು ಗಂಗಾ ಆರತಿ, ಸಂಕಟಮೋಚ ಹನುಮಾನ್ ಟೆಂಪಲ್ ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನ ಇವೆಲ್ಲವನ್ನು ನೋಡಬಹುದು. ತದನಂತರ ಮಾರನೇ ದಿನ ತಾವು ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ವಿಶೇಷವಾಗಿ ಹಳೆ ದೇವಸ್ಥಾನ ಅಂತ ಇದೆ. ಹಳೆ ದೇವಸ್ಥಾನ ಅಂದರೆ ತೀರಾ ಸೀನಿಯರ್ ಸಿಟಿಸನ್ಸ್ ಅಂತ ನಾವು ಯಾರಿಗೆ ಹೇಳುತ್ತೇವೆ ಅಂದರೆ ವಯಸ್ಸಾದವರಿಗೆ ಒಂದು ವಿಶೇಷವಾಗಿ ಸೌಲಭ್ಯಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ. ಇಲ್ಲಿ ಯಾವುದೇ ಕಾರ್ ಅಥವಾ ಬಸ್ ಹೋದರೂ ಸಣ್ಣ ಸಣ್ಣ ಗಲ್ಲಿ ಆಗಿರೋದರಿಂದ ನಿಮಗೆ ಒಳಗಡೆ ಹೋಗಲು ಆಟೋಗಳು ಬೇಕಾಗುತ್ತದೆ. ಆಟೋಗಳಿಂದ ನೀವು ಎಲ್ಲ ದೇವಸ್ಥಾನವನ್ನು ನೋಡಬಹುದು. ದರ್ಶನ ಪಡೆಯಲು ವಿಶೇಷವಾಗಿ 300ರಿಂದ 400 ರೂಪಾಯಿ ಸ್ಪೆಷಲ್ ಟಿಕೆಟ್ ಇರುತ್ತದೆ. ಅದರಲ್ಲಿ ತಾವು ಕಾಶಿ ವಿಶ್ವನಾಥನ ದರ್ಶನವನ್ನು ಚೆನ್ನಾಗಿ ಪಡೆಯಬಹುದು. ಈ ಕಾಶಿ ವಿಶ್ವನಾಥ ದೇವಸ್ಥಾನದ ಪಕ್ಕದಲ್ಲಿಯೇ ನೀವು ನೋಡಬೇಕಾದ ಮತ್ತೊಂದು ಸ್ಥಳ ಸಂಕಟಮೋಚ ಹನುಮಾನ್ ಟೆಂಪಲ್. ಸಂಕಟಮೋಚ ಹನುಮಾನ್ ಟೆಂಪಲ್ ಎಂದರೆ ಹನುಮಾನ್ ಸಂಕಟವನ್ನು ನಿವಾರಣೆ ಮಾಡುವಂಥ ಆ ಭಗವಂತ ಹನುಮಂತನ ದೇವಸ್ಥಾನವನ್ನು ನಾವು ನೋಡಬಹುದು. ಅದಾಗಿದ್ದ ನಂತರ ರುಕ್ಮಿಣಿ ದೇವಸ್ಥಾನ, ಗುರುಗಳ ಪೀಠ ಮತ್ತು ಬೋಧಗಯವನ್ನು ನೋಡಬಹುದು. ಬೋಧಗಯದಲ್ಲಿ ತಾವು ಮಾಡಬೇಕಾದ ಮೊದಲನೇ ಕಾರ್ಯ ಪಿಂಡ ಪ್ರದಾನ ಎಂದು ಹೇಳುತ್ತೇವೆ. ಪಿಂಡ ಪ್ರದಾನ ಎಂದರೆ ತಂದೆ, ತಾಯಿ, ಅತ್ತೆ, ಮಾವ, ನಮ್ಮ ಬಂಧು ಬಳಗದಲ್ಲಿ ಯಾರಾದರೂ ತೀರಿಕೊಂಡಿದ್ದರೆ ಅವರಿಗೆ ವಿಶೇಷವಾಗಿ ಪಿಂಡ ಪ್ರದಾನವನ್ನು ಮಾಡುತ್ತಾರೆ. ಇದು ನದಿ ದಡದಲ್ಲಿ ಹಡಗಿನಲ್ಲಿ ಹೋಗಿ ಪಿಂಡ ಪ್ರದಾನವನ್ನು ಮಾಡಿಸಿಕೊಳ್ಳಲು ಅಲ್ಲಲ್ಲಿ ಅರ್ಚಕರಿರುತ್ತಾರೆ. ಹಾಗಾಗಿ ಪಿಂಡ ಪ್ರದಾನ ವಿಶೇಷವಾಗಿರುವ ಸ್ಥಳ ಬೋಧಗಯ. ಬೋಧಗಯ ನೋಡಿಕೊಂಡು ನಂತರ ಗಯಾಗೆ ಬರುತ್ತೀರಿ. ಗಯಾದಲ್ಲಿ ತಾವು ನೋಡಬೇಕಾಗಿರುವಂಥ ವಿಶೇಷವಾಗಿರುವ ಜಾಗವೆಂದರೆ ಅಲ್ಲಿ ತಮಗೆ ರುಕ್ಮಿಣಿ ದೇವಿ ಮಂದಿರ್, ವಿಠಲ ಮಂದಿರ್, ಮ್ಯೂಸಿಯಂ, ಬೆನಾರಸ್ ಯೂನಿವರ್ಸಿಟಿ ಮತ್ತು ಕೆಲವು ಬಿಲ್ಡಿಂಗ್ಗಳಿರ್ತವೆ. ಇಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ತಾವು ಸ್ಥಾಪಿಸಿರುವಂಥ ಒಂದು ದೊಡ್ಡ ಮ್ಯೂಸಿಯಂ ಇದೆ. ಅದನ್ನು ನೋಡಿಕೊಂಡು ತಮಗೆ ಮತ್ತೆ ಮಾರ್ಕೆಟ್ ಬೀದಿಯಲ್ಲಿ ಬಂದರೆ, ಪೇಟೆ ಬೀದಿಯಲ್ಲಿ ಬಂದರೆ ತಮಗೆ ಬೇಕಾಗಿರುವಂಥ ಬನಾರಸ್ ಸಿಲ್ಕ್ ಸೀರೆಗಳನ್ನು ಕೊಳ್ಳಬಹುದು ಮತ್ತು ಎಲ್ಲ ವಿಧವಾದ ಶಾಪಿಂಗ್ ಮುಗಿಸಿಕೊಂಡು ವಾರಣಾಸಿಯಿಂದ ನೀವು ನಂತರ ಹೋಗಬೇಕಾಗಿರುವ ಜಾಗ ಅಯೋಧ್ಯ. ಅಯೋಧ್ಯ ಎಂದರೆ ಶ್ರೀರಾಮಚಂದ್ರನ ದರ್ಶನ.
ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ವಿಶೇಷವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದಕ್ಕೆ ಜೀರ್ಣೋದ್ಧಾರವನ್ನು ಮಾಡಿ ನಮಗೆ ಸಹಕಾರ ಆಶೀರ್ವಾದ ಕೊಟ್ಟಂಥ ಶ್ರೀ ನರೇಂದ್ರ ಮೋದಿಯವರಿಗೆ ಪ್ರಣಾಮಗಳನ್ನು ತಿಳಿಸುತ್ತೇನೆ. ಇವರು ದೇವಸ್ಥಾನವನ್ನು ವಿಶೇಷ ರೂಪದಲ್ಲಿ ಮಾಡಿ ನಮಗೆ ಆ ಶ್ರೀರಾಮನ ದರ್ಶನವನ್ನು ಮಾಡುತ್ತಾರೆ. ಅಯೋಧ್ಯೆಯಲ್ಲಿ ನಮಗೆ ಮುಖ್ಯವಾಗಿರುವ ಪ್ರಾಣದೇವರೆಂದರೆ ಶ್ರೀರಾಮಚಂದ್ರನು. ಇಲ್ಲಿ ಶ್ರೀರಾಮಚಂದ್ರನು ಬಾಲಾವಸ್ಥೆಯಲ್ಲಿ ಇರುತ್ತಾನೆ, ಅಂದರೆ ಮಗುವಾಗಿರುವ ರಾಮ. ಹಾಗಾಗಿ ತಮಗೆ ಸೀತೆ, ಲಕ್ಷ್ಮಣ, ಆಂಜನೇಯ ಇಲ್ಲಿ ಕಾಣುವುದಿಲ್ಲ. ಇವೆಲ್ಲವನ್ನು ನಂತರ ಪಕ್ಕದಲ್ಲಿ ದೇವಸ್ಥಾನವನ್ನು ಶೀಘ್ರದಲ್ಲಿ ನಿರ್ಮಾಣ ಮಾಡುತ್ತಾರೆ. ಇಲ್ಲಿ ವಾರಣಾಸಿಗೆ ಹೋಗಬೇಕಾದರೆ ವಾರಣಾಸಿಯಿಂದ ನೀವು ಅಯೋಧ್ಯೆಗೆ ಬರುತ್ತೀರಾ. ಅಯೋಧ್ಯೆಯಲ್ಲಿ ಈಗ ಸದ್ಯಕ್ಕೆ ನಿಮಗೆ ಸೌಲಭ್ಯಗಳು ಇಲ್ಲ, ಉಳಿದುಕೊಳ್ಳಲು ಸೌಲಭ್ಯಗಳಿಲ್ಲವಾದ ಕಾರಣ ತಾವು ಏನು ಮಾಡಬೇಕೆಂದರೆ, ಒಂದು ಅಯೋಧ್ಯೆಗೆ ಹೋಗುವ ಮುನ್ನ ವಾರಣಾಸಿಯಲ್ಲಿ ಉಳಿದುಕೊಂಡು ಬೆಳಗ್ಗೆ ಅಂದರೆ ಹತ್ತಿರ 2.5ರಿಂದ 3 ಅವರ್ ಪ್ರಯಾಣವಾಗುತ್ತದೆ. ಆ 3 ಗಂಟೆಗಳ ಪ್ರಯಾಣ ಮಾಡಿಕೊಂಡು ಅಯೋಧ್ಯೆಯನ್ನು ನೋಡಿ ಮತ್ತೆ ವಾರಣಾಸಿಗೆ ಹಿಂತಿರುಗಬಹುದು. ಹೇಗೆ ಅಂದರೆ ವಾರಣಾಸಿಗೆ ಹೋಗಿ ಬರಲು ತಮಗೆ ವಿಮಾನ ವೆಚ್ಚ ಬಹಳ ದುಬಾರಿಯಾಗಿರುತ್ತದೆ. ಹಾಗಾಗಿ ಬೆಂಗಳೂರಿಂದ ವಾರಣಾಸಿ ಅಥವಾ ಲಕ್ನೋಗೆ ಹೋಗಿ, ಲಕ್ನೋವಿಂದ ವಾರಣಾಸಿಗೆ ಹೋಗಿ, ವಾರಣಾಸಿಯಿಂದ ರಸ್ತೆಯಲ್ಲಿ ಅಯೋಧ್ಯೆಗೆ ಬಂದು ಅಯೋಧ್ಯೆಯಿಂದ ಬೆಂಗಳೂರಿಗೆ ಡೈರೆಕ್ಟಾಗಿ ತಾವು ವಿಮಾನ ಪ್ರಯಾಣ ಬೆಳೆಸ್ಬೋದು. ಅಥವಾ ಟ್ರೈನ್ ಸೌಲಭ್ಯವೂ ಇದೆ. ಮಧ್ಯದಲ್ಲಿ ತಾವು ಅಲ್ಲಿ ಲೋಕಲ್ ಓಡಾಡಲು ತಮಗೆ ಬೇಕಾದಷ್ಟು ಟ್ಯಾಕ್ಸಿ ವಿವರಗಳೆಲ್ಲ ಸಿಗುತ್ತದೆ. ಅಲ್ಲೆಲ್ಲ ತಾವು ದರ್ಶನ ಮಾಡಿಕೊಂಡು ಬರಬಹುದು. ವಾರಣಾಸಿ ಬಹಳ ಪುಣ್ಯಕರವಾದ ಪ್ರೇಕ್ಷಣ ಸ್ಥಳ. ವಾರಣಾಸಿಯಲ್ಲಿ ತಾವು ನೋಡಬೇಕಾಗಿರುವುದು ನಾನು ಮೊದಲನೇದಾಗಿ ಹೇಳಿದಾಗ ಕಾಶಿ ವಿಶ್ವನಾಥನ ದೇವಸ್ಥಾನ ಮತ್ತು ಹಳೆ ಕಾಶಿ ವಿಶ್ವನಾಥನ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ಮಂದಿರ, ಸಂಕಟಮೋಚ ಹನುಮಾನ್ ಮಂದಿರ, ವಿಠಲ ಮಂದಿರ, ರುಕ್ಮಿಣಿ ಮಂದಿರ ಮತ್ತು ವಿಶೇಷವಾಗಿರುವಂಥ ಸಂಜೆ ಗಂಗಾ ಆರತಿ. ನಾನು ಕ್ಷಮಿಸಿ, ಮಧ್ಯದಲ್ಲಿ ಅಯೋಧ್ಯೆಗೆ ಏಕೆ ಕರೆದುಕೊಂಡು ಹೋದರೆ ಎಂದರೆ ತಾವು ಹೇಗೆ ಪ್ರವಾಸ ಬೆಳೆಸಬೇಕೆಂದು ಒಂದು ಮಾಹಿತಿ ಕೊಟ್ಟೆ. ನಾನು ಹೇಳಿದ ಮಾಹಿತಿ ಪ್ರಕಾರವಾಗಿ ತಾವು ಲಕ್ನೋಗೆ ಹೋಗಿ ಲಕ್ನೋವಿಂದ ಅಯೋಧ್ಯ ಕೇವಲ 2.5 ಗಂಟೆ ಪ್ರಯಾಣ. ಅಯೋಧ್ಯೆ ನೋಡಿಕೊಂಡು ವಾರಣಾಸಿಗೆ ಹೋಗಿ ಬರಬಹುದು, ಅಥವಾ ವಾರಣಾಸಿಗೆ ಹೋಗಿ ವಾರಣಾಸಿ ನೋಡಿಕೊಂಡು ನಂತರ ಅಯೋಧ್ಯೆಗೆ ಹೋಗಿ ಬರಬಹುದು. ಈ ಎಲ್ಲ ಕೆಳಗಂಡ ನೀವೆಲ್ಲ ಸ್ಥಳಗಳನ್ನು ಆ ಪರಿಪೂರ್ಣವಾಗಿ ನೋಡಿಕೊಂಡು ಬರಬೇಕೆಂದರೆ ಕನಿಷ್ಠ ಪಕ್ಷ 3 ದಿನ ಬೇಕಾಗುತ್ತದೆ. ಮತ್ತು ಇಲ್ಲಿ ವಿಶೇಷವಾಗಿ ತಿಂಡಿ ತಿನಿಸುಗಳು ಸಿಗುತ್ತದೆ. ಏನು ಈ ಪ್ರೋಗ್ರಾಮ್ ಮಧ್ಯದಲ್ಲಿ ತಿಂಡಿ ತಿನಿಸುಗಳ ಬಗ್ಗೆ ಹೇಳುತ್ತಾಳೆ ಎಂದು ತಪ್ಪು ತಿಳಿಯಬೇಡಿ. ಇಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಬೆಸ್ಟ್ ಆಗಿರುವಂಥ, ಸೂಪರ್ ಆಗಿರುವಂಥ ನಿಮಗೆ ಲಸ್ಸಿ ದೊರಕುತ್ತದೆ. ಮತ್ತು ಮಸಾಲ ಪುರಿ, ಇಂಡಿಯಾದಲ್ಲಿ ಮೊದಲನೇದಾಗಿ ಮಸಾಲ ಪುರಿ ಕಂಡು ಹಿಡಿದ ಜಾಗವೇ ಕಾಶಿ ವಿಶ್ವನಾಥನ ದೇವಸ್ಥಾನ. ಸೊ ಇದೆಲ್ಲವನ್ನು ತಿಂದು ತಿಂದು ಸಂತೋಷದಿಂದ ಸ್ವಾಮಿ ದರ್ಶನವನ್ನು ಮಾಡಿ. ಇನ್ನೇನಾದರೂ ಮಾಹಿತಿ ಬೇಕಾದಲ್ಲಿ ನೀವು ನಮ್ಮ ಟ್ರಾವೆಲ್ ಏಜೆನ್ಸಿಗೆ ಫೋನ್ ಮಾಡಿದರೆ ನಿಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೇವೆ. ನಾನು ರೇಖಾ ಫ್ರಮ್ ರೇಖಾ ಟ್ರಾವೆಲ್ಸ್, ಬೆಂಗಳೂರು.